ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ದುರದುಂಡಿ ನಾಯಿಕ್ ಇವರ ಸೇವಾ ನಿವೃತ್ತಿ ಪ್ರಯುಕ್ತ ಹುಕ್ಕೇರಿ ಅಡವಿ ಸಿದ್ದೇಶ್ವರ ಮಠದಲ್ಲಿ ಕನ್ನಡ ಜಾನಪದ ಪರಿಷತ್ತಿನ ತಾಲೂಕಾ ಘಟಕ ಹುಕ್ಕೇರಿ ಇವರ ಆಶ್ರಯದಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ಏಕೈಕ ಸಹಕಾರಿ ತತ್ವದಡಿ ಸ್ಥಾಪಿತವಾದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಸುದೀರ್ಘ 37 ವರ್ಷ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದಿದ ದುರದುಂಡಿ ನಾಯಿಕ್ ಅವರಿಗೆ ಗಣ್ಯರಿಂದ ಸತ್ಕಾರ ಸನ್ಮಾನ. ಸುದೀರ್ಘ 37 ವರ್ಷ ಅವಧಿವರೆಗೆ ಪ್ರಾಮಾಣಿಕ ಸೇವೆ ನಿಷ್ಠೆಯಿಂದ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ ಅವರು ಸಾಕಷ್ಟು ಅನುಭವಗಳನ್ನು ಹೊಂದಿದ್ದು, ಕಷ್ಟದ ಕೆಲಸವನ್ನು ಇಷ್ಟಪಟ್ಟು ಮಾಡುವ ದುರದುಂಡಿ ನಾಯಿಕ್ ಸರಳತೆ, ಸೂಕ್ಷ್ಮತೆ ಎಲ್ಲ ಗುಣಗಳು ಅವರಲ್ಲಿವೆ. ಇದೇ ವೇಳೆ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, 60ಕ್ಕೆ ವಯಸ್ಸು ನಿವೃತ್ತಿ ಹೊಂದಿದ್ದರೂ ದುರದುಂಡಿ ನಾಯಿಕ್ ಇನ್ನೂ ಚಿಕ್ಕವರಂತೆ ಕಾಣುತ್ತಾರೆ. ಅವರ ನಿವೃತ್ತಿ ಜೀವನ ಸುಖಮಯವಾಗಲಿ ಎಂದು ಹಾರೈಸಿದರು. ಅವರಲ್ಲಿ ಅಧಿಕಾರದ ಅಹಂ ಇರಲಿಲ್ಲ, ತಾನು ದೊಡ್ಡ ಅಧಿಕಾರಿ ಎಂಬ ಗರ್ವ ಇರಲಿಲ್ಲ. ಕೆಲಸದಲ್ಲಿ ಮಾತ್ರ ನಿಷ್ಠುರವಾಗಿದ್ದರು. ಪ್ರಾಮಾಣಿಕವಾಗಿ ಸೇವೆ ಮಾಡಿದ ಆತ್ಮ ಸಂತೃಪ್ತಿ ಇದೆ ಎಂದು ಇದೇ ವೇಳೆ ಹೇಳಿದರು. ತಮಗೆ ನೀಡಿದ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದ್ದೇನೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ಯಾರಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಮಾಜಿ ಸಚಿವ ಶಶಿಕಾಂತ್ ನಾಯಿಕ್, ದುರದುಂಡಿ ನಾಯಿಕ್ ಸೇರಿದಂತೆ ಸುಭಾಷ್ ನಾಯಿಕ್, ಹುಕ್ಕೇರಿ ಪಟ್ಟಣದ ಹಿರಿಯರು, ಸಮಾಜದ ಗಣ್ಯರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ವಿಶೇಷ ಅದಕ್ಕೆ ನಮ್ಮ ರಜಪೂತ್ ಮೇಡಮ್ ಬಿಡ್ಲೇ ಇಲ್ಲ. ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆಯ ಪಾತ್ರ ಬಹಳ ದೊಡ್ಡದಾಗಿರ್ತದೆ, ಅದೇನು ಸುಳ್ಳಲ್ಲ. ಆ ತಾಯಿಯ ತ್ಯಾಗ ಬಹಳ ದೊಡ್ಡದು. ಯಾಕಂತಂದ್ರೆ ದಿನದ 7-8 ಗಂಟೆಗಳ ಕಾಲ ಆ ರಂಗದೊಳಗೆ ಸೇವೆ ಸಲ್ಲಿಸಬೇಕು. ಇಲ್ಲಿ ಮನಿಯೊಳಗ ಮಕ್ಕಳ ಬಗ್ಗೆ, ಮಕ್ಕಳ ಭವಿಷ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ತಂದೆ ತಾಯಿಗಳಂದ್ರೆ ಆಕೆಗೆ ಅತ್ತಿ ಮಾವನ ಬಗ್ಗೆ ಎಲ್ಲವನ್ನ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ತಾಯಿ ಬೆಳಗಿನ 5 ಗಂಟೆಗೆ ಎದ್ದು ಟಿಫಿನ್ ಬಾಕ್ಸ್ ಕಟ್ಟಿ ಅವ್ನ ಕೆಲ್ಸಕ್ಕೆ ಕಳಿಸಿದ ಬಳಿಕ ಅವ್ರು 6ಕ್ಕೆ ಬರ್ತಾರೋ 7ಕ್ಕೆ ಬರ್ತಾರೋ, ಆ ಮಧ್ಯದೊಳಗಡೆ ಮಕ್ಕಳ ಶಿಕ್ಷಣ, ಆಮೇಲೆ ಅತ್ತೆ ಮಾವಂದರ ಸೇವೆ, ದನ ಕರ ಇದ್ರೆ ಆ ಸೇವೆ ಇತ್ಯಾದಿ, ಹೊಲಗಳ ಆಳಿನ ಬಗ್ಗೆ ಚಿಂತೆ ಎಲ್ಲವನ್ನ ಬಹಳ ವ್ಯವಸ್ಥಿತವಾಗಿ ಪಗಾರ ಕೊಡೋರು ಏರೇ ಇದ್ರು ಕೂಡ ಕೆಲಸ ಮಾಡ್ಸೋರು ಅವರೇ ಇರ್ತಾರೆ. ಹಿಂಗ ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುವುದು ಶಿವಂಗೆ ಅಂದಂಗ ಇಬ್ಬರು ದಂಪತಿಗಳು ಬಹಳ ವ್ಯವಸ್ಥಿತವಾಗಿ ಮನೆತನವನ್ನ ಆಕೆ ನಡೆಸಿದ್ಲು, ಊರನ್ನ ಇವ್ರು ನಡೆಸಿದ್ರು. ಹಿಂಗ ಇಬ್ಬರು ಭಕ್ತಿ ಬಹಳ ಶ್ರೇಷ್ಠ. ಅವರಿಬ್ಬರು ಅನ್ಯೋನ್ಯತೆನೆ ಇವತ್ತು ಈ ಮಟ್ಟಕ್ಕೆ ಅವ್ರನ್ನ ತಂದು ನಿಲ್ಲಿಸದ. ಬಿಡ್ರಿ, ಅವ್ರ ಮನೆಗೆ ಬರುದಿಲ್ಲ, ಬರೀ ತಗದು ತಗದು ತಗದ ಅಂತೇಳಿ ಸೋಡ್ ಚೀಟಿ ತಗೋಲಿಲ್ಲ.
ಆಕೆ ಏನೇ ಬಂದ್ರು ನಾನು ನಿಲ್ತೀನಿ, ನಮ್ಮ ಯಜಮಾನರು ಸಮಾಜದ ಕೆಲಸ ಮಾಡ್ಲಿ, ನಾನು ನನ್ನ ಮನೆ ಕೆಲಸ ಮಾಡ್ಕೊಳ್ತೀನಿ ಅಂತ ಹೇಳಿ ಹೆಗಲಿಗೆ ಹೆಗಲು ಕೊಟ್ಟು ನಾಯಕ ಮನೆತನದ ಗೌರವ ಉಳಿಸಿರ್ತಕ್ಕಂಥ ಆ ತಾಯಿಗೂ ಕೂಡ ಈ ಕಾರ್ಯಕ್ರಮದ ಮೂಲಕ ಅಭಿನಂದನೆ ಪ್ರಶಸ್ತಿಗಳನ್ನ ಸಲ್ಲಿಸ್ತಾ, ಇವರಿಬ್ಬರು ಕೂಡ ವಿಶೇಷವಾಗಿ DS ನಾಯಕರವರು ಗಣಪತಿ ಬರಲಿ ಅಥವಾ ಲಕ್ಷ ದೀಪೋತ್ಸವ ಬರಲಿ, ನವರಾತ್ರಿ ಬರಲಿ, ನಮ್ಮ ಸುರೇಶನ್ನ ಫೋನ್ ಮಾಡಿ ಯಾವ್ದಾರ ಒಂದು ಕಾರ್ಯಕ್ರಮ ರೀ ಇಲ್ಲಿ ಸಂಬಾಳಗಲ್ಯಾಗ ಅಂತಂದ್ರ ಮೊದಲು ನಾನು ಗಾಡಿ ಬಾಗಿಲು ತೆಗೆಯೋರು DS ನಾಯಕರು. ಬಂದು ಬಾಗಿಲ ಕರ್ಕೊಂಡು ಕಾರ್ಯಕ್ರಮ ಮುಗಿಯೋ ತನಕ ನಮ್ಮ ಒಟ್ಟಿಗೆ ನಿಂತ್ಕೊಂಡು ನಮ್ಮನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ. ಅಂದ್ರೆ ಅಧ್ಯಾತ್ಮದಲ್ಲಿಯೂ ಪ್ರೇಮ, ಸಾಮಾಜಿಕದಲ್ಲಿಯೂ ಪ್ರೇಮ, ಆರ್ಥಿಕತೆಯಲ್ಲೂ ಪ್ರೇಮ, ಒಟ್ಟಾರೆಯಾಗಿ ಸಮಾಜದೊಳಗ ಆಚರಣೆ ಮಾಡ್ತಕ್ಕಂಥ ಎಲ್ಲ ರಂಗದಲ್ಲಿಯೂ ಕೂಡ ತಮ್ಮನ್ನ ತಾವು ಗುರುತಿಸಿಕೊಂಡಾರ. ಎಲ್ಲರ ಬಾಯಿಯೊಳಗೂ ಆ ಹೆಸರನ್ನ ಅಚ್ಚಳಿಯದೆ ಉಳಿಸ್ಯಾರಲ್ಲ. ಅದಕ್ಕೆ ಮನುಷ್ಯ ಎಷ್ಟು ವರ್ಷ ಬದುಕಿ ಅನ್ನೋದಕ್ಕಿಂತ ಬದುಕಿದ ವರ್ಷದೊಳಗೆ ಹೆಂಗ ಬದುಕಿ ಅನ್ನೋದು ಬಹಳ ಮಹತ್ವ. ಒಂದು ಹೆಸರು ಒಂದು ತಲೆಮಾರದ ನಂತರವೂ ಕೂಡ ಅದನ್ನ ನೆನಪಿಸ್ತೇವೆ ಅಂತಂದ್ರೆ ಆ ಸಮಾಜದೊಳಗ ಆ ತಲಿ ಹೆಂಗ ಕೆಲಸ ಮಾಡ್ಯದ ಅನ್ನೋದನ್ನ ಆಧಾರದ ಮೇಲೆ. ಅದು ಗೌರವ ಹೆಂಗಂತಂದ್ರೆ ಪ್ರಾಮಾಣಿಕತೆ, ಧರ್ಮನಿಷ್ಠೆ, ಧಾರ್ಮಿಕತೆ, ದೈವತ್ವ, ಗುರು, ಶ್ರವಣ ಇತ್ಯಾದಿ ಎಲ್ಲವುಗಳಿಂದ ಒಟ್ಟುಗೂಡಿದ ಒಂದು ಸೂತ್ರದ ಅಡಿಯಲ್ಲಿ ಬದುಕನ್ನ ಕಟ್ಟಿಕೊಳ್ತಕ್ಕಂಥ ಅಪರೂಪದ ಬದುಕಿಗೆ ಅದಕ್ಕೆ ಆದರ್ಶ ಜೀವನ ಅಥವಾ ಮಾದರಿ ಬದುಕು ಅಂತ ಹೇಳ್ತವ. ಹಂಗ ಆದರ್ಶ ಜೀವನವೂ ಹೌದು, ಮಾದರಿಯ ಬದುಕು ಹೌದು. ತಮ್ಮ ಸೇವೆಯಲ್ಲಿ, ತಮ್ಮ ಬದುಕಿನಲ್ಲಿ, ಸಮಾಜದ ಇನ್ನಿತರ ಏರಿಳಿತದ ಪ್ರವೃತ್ತಿಯಲ್ಲಿಯೂ ಕೂಡ ಸಹನೆಯಿಂದ ಬಹಳ ಶ್ರದ್ಧಾಪೂರ್ವಕವಾಗಿ ಸೇವೆಯನ್ನ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಶಿಷ್ಯರಾಗಿರುವ DS ನಾಯಕರವರ 37ನೇ ವರ್ಷವನ್ನ ಸಂಪೂರ್ಣಗೊಳಿಸಿ ಆ ವೃತ್ತಿಯಿಂದ ನಿವೃತ್ತಿ ಹೊಂದಿ ಅಭಿನಂದನೆಯ ಮೂಲಕ ಇವತ್ತು ಗೌರವ ಸನ್ಮಾನಗಳನ್ನ ಅವರು ಅರ್ಪಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಭಗವಂತ ವೃತ್ತಿ ಜೀವನದ ನಂತರ ಬರತಕ್ಕಂಥ ಎಲ್ಲ ದಿನಮಾನಗಳಿಗೂ ಕೂಡ ಸುಖ, ಸಂಪತ್ತು, ಸಂತೋಷ, ಆಯುರ ಆರೋಗ್ಯವನ್ನು ಕೊಟ್ಟು ಚತುರ್ವಿಧ ಫಲ ಪುರುಷಾರ್ಥದಿಂದ ಆ ಅಡವಿ ಸಿದ್ಧನ ಅಂಗಳದ ಕಂದನಾಗಿ ಬೆಳಲಿ ಎಂಬತಕ್ಕಂಥ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಸದ್ಗುರುನಾಥನಾದ ಔಜಿಕರ ಮಹಾರಾಜರು, ಗುರುದೇವರಾಗಿರುವ ಮಲ್ಲೇಶ್ವರ ಮಹಾರಾಜರು ಅವರಿಗೆ ಆಯುಷ್ಯ, ಸಂಪತ್ತು, ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ವರ್ಷಗಳ ಕಾಲ ಸಮಾಜಮುಖಿ ಸೇವೆಯನ್ನು ಸಲ್ಲಿಸಲಿ ಎಂಬತಕ್ಕಂಥ ಆಶೀರ್ವಾದವನ್ನು ಮಾಡಲಿ ಎಂಬ ಅಭಿಲಾಷೆಯೊಂದಿಗೆ ಮಾತಿಗೆ ವಿರಾಮ ಕೊಡುತ್ತೇನೆ.
ತನ್ನ ಸೇವಾ ನಿವೃತ್ತಿಯನ್ನು ಹೊಂದಿದ ಪ್ರಯುಕ್ತ ಶ್ರೀ ಕನ್ನಡ ಜಾನಪದ ಪರಿಷತ್ ತಾಲೂಕಾ ಘಟಕ ಹುಕ್ಕೇರಿ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಂತ ಈ ಒಂದು ಸತ್ಕಾರ ಸಮಾರಂಭ. ಈ ವೇದಿಕೆಯ ಮೇಲೆ ಆಸೀನರಾಗಿರುವ ನಮ್ಮ ಹಿರಿಯರಾದ ಶ್ರೀ ಶಶಿಕಾಂತಣ್ಣ ನಾಯ್ಕ ಅವರನ್ನು ಹಾಗೂ ರಾಮಣ್ಣ ನಾಯ್ಕ ಅಣ್ಣ ಅವರನ್ನು ಹಾಗೂ ನನ್ನ ಗುರುಗಳಾದ ಹಾಗೂ ಮೋಡಿಯ ಹಿರಿಯರಾದ ಶ್ರೀ ಎಸ್ ಎಸ್ ಸಂಬಾರ ಗುರುಗಳನ್ನು, ರವೀಂದ್ರನಾಥ್ ಜಿರ್ಲಿಯವರನ್ನು, ನಮ್ಮ ಸಮಾಜದ ಅಧ್ಯಕ್ಷರಾದ ನಿಂಗೌಡ ಪಾಟೀಲರನ್ನು, ಅದರಂತೆ ನನ್ನ ಮಾರ್ಗದರ್ಶಕರಾದ ವಿಪಕ್ಷ ನಾರಾಯಣರಾವ್ ಹಾಗೂ ಸಿ.ಟಿ. ಪಾಟೀಲ್ ಇವರನ್ನು ನಾನು ಅತೀವ ಒಂದು ಪ್ರೇಮದಿಂದ ನಾನು ಅವರಿಗೆ ಧನ್ಯವಾದ ತಿಳಿಸುತ್ತಾ, ಈ ಕನ್ನಡ ಜಾನಪದ ಪರಿಷತ್ ಈ ಒಂದು 8-10 ವರ್ಷ ಆಗ್ತಿದೆ. 8 ವರ್ಷದಿಂದಲೇ ಒಳ್ಳೆಯ ಸಮಾಜಮುಖಿ ಕೆಲಸವನ್ನು ಮಾಡ್ಕೊತ ಬಂದಿದೆ. ಯಾರೊಂದು ಇದ್ರೊಳಗೆ ಕಲಾ ಸಾಹಿತ್ಯದೊಳಗೆ ಯಾರು ಒಂದು ಮೆರಗನ್ನು ತಂದಾರ, ಕಲೆಗೆ ಒಂದು ಬೆಲೆ ಕೊಟ್ಟಿದ್ದಾರೆ ಅಂತವ್ರನ್ನ ಪ್ರತಿ ವರ್ಷ ಅವರ ಸತ್ಕಾರ ಮಾಡೋದೊಂದು ಒಂದು ಸಂಪ್ರದಾಯ ಹಾಕೊಂಡು ಬಂದಾರೆ. ಆ ಕಲೆಗಾರರನ್ನ ಗುರುತಿಸಿ ಅವ್ರಿಗೆ ಒಳ್ಳೆಯ ಮುಂದೆ ಅವ್ರ ಕಲೆ ಒಳಗೆ ಉತ್ತಮವಾಗಿ ಜರುಗಿಸ್ಲಿ ಅಂತ ಹೇಳ್ಕೊತ ಅವ್ರಿಗೆ ಪ್ರೋತ್ಸಾಹಿಸ್ಕೊತ ಬಂದ ಈ ಒಂದು ಕಲಾ ಬಳಗ ಇಲ್ಲಿಯವರೆಗೆ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಟ್ಕೊತ ಬಂದದ. ಅದೇ ರೀತಿ ಇವತ್ತಿನ ದಿವಸ ನನಗೊಂದು ಸತ್ಕಾರ ಮಾಡಿದರು. ನಾ ಏನು ಅಂತ ಏನೋ ನಮ್ಮ ಹಿರಿಯರ ಆಶೀರ್ವಾದ, ಗುರುನ ಆಶೀರ್ವಾದ, ನನಗೆ ಒಂದು ಅಲ್ಲಿ ಇದು ಎಲೆಕ್ಟ್ರಿಕ್ ಆಫೀಸ್ನೊಳಗೆ ಸೇವೆ ಒದಗಿಸೋದು ಅಂತ ಒಂದು ನನಗೆ ಭಾಗ್ಯ ಸಿಕ್ಕಿತ್ತು. ನನಗೆ ಎಷ್ಟು ತಿಳಿದ ಮಟ್ಟಿಗೆ ನಾನು ಒಂದು ಕರ್ತವ್ಯ ಮಾಡಿದ್ದೇನು. ಆದ್ರೆ ಇಷ್ಟೊಂದು ಸಮಾಜ ನನಗೆ ನನ್ನ ಸಮಾಜ ಇಷ್ಟೊಂದು ನಾನು ಧನ್ಯವಾದ.